ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, thank you so much. ನಾನಿವತ್ತು ನಿಮಗೆ online shopping, Meesho, Flipkart, Shopsy, Glow Road, any ಒಂದು ಶಾಪಿಂಗ್ ಮಾಡೋಕ್ಕೆ ಮುಂಚೆನೇ ನಾವೊಂದು ಮೂರು ಥರ ಒಂದು ರೂಲ್ಸ್ ಫಾಲೋ ಮಾಡೋದಾಗಿರ್ಬೋದು ಅಥವಾ ಟಿಪ್ಸ್ಗಳನ್ನ ತಿಳ್ಕೊಂಡಿದ್ರೆ ಬಹಳ ಒಳ್ಳೆಯದು. ನಾನು ಸುಮಾರು ಪ್ರಾಡಕ್ಟ್ನ ಫ್ಲಿಪ್ಕಾರ್ಟು ಮತ್ತು ಮೀಶೋಯಿಂದ ಸುಮಾರು ಪರ್ಚೇಸ್ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದು ಕ್ವಾಲಿಟಿ ಆಗಿರ್ಬೋದು, ಅಮೌಂಟು ಎಲ್ಲ ಹೊರಗಡೆ ಹೋಗಿ ನಾವು ಕೇಳಿ ಆ ಪ್ರೈಸ್ಗೂ ಈ ಪ್ರೈಸ್ಗೂ ಹೋಲಿಸ್ಕೊಂಡ್ರೆ ಕಡಿಮೆನೇ ಆನ್ಲೈನ್ ಶಾಪಿಂಗಲ್ಲಿ ಅನ್ನಿಸ್ತು. ಕೆಲವೊಂದು ಈ ಆನ್ಲೈನ್ ಶಾಪಿಂಗಲ್ಲೇ ಜಾಸ್ತಿ, ಹೊರಗಡೆ ಹೋಗಿ ನಾವು ಅಂಗಡಿಗಳಲ್ಲಿ ಶಾಪಿಂಗ್ ಮಾಡಿದ್ರೆ ಕಡಿಮೆ, ಆ ಥರನೂ ಇದೆ. ಸುಮಾರು ನಾನು ಪರ್ಚೇಸ್ ಮಾಡಿದ್ದೀನಿ. ಇಯರಿಂಗ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಸುಮಾರು ನಾನು ಮಾಡಿದ್ದೀನಿ. ಬಟ್ ಅದನ್ನು ನೆಕ್ಸ್ಟು ಯಾವುದಾದ್ರು ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ನಾನು ಕೂಡ ಈ ಆನ್ಲೈನ್ ಶಾಪಿಂಗ್ಗಳನ್ನ ಅಷ್ಟೊಂದು ಏನು ಮಾಡೋಕ್ಕೋಗಲ್ಲ. ನನಗೆ ಯಾವುದಾದ್ರೂ ಇದು ಬೇಕು, ಈಚೆ ಹೋದರೆ ಇದ್ರ ಕಾಸ್ಟು ಜಾಸ್ತಿ ಇದೆ ಅಥವಾ ಅದರ ಅವಶ್ಯಕತೆ ಇದೆ ಅಂತಂದರೆ ಮಾತ್ರ ನಾನು ಶಾಪಿಂಗ್ ಮಾಡ್ಕೊಳ್ತೀನಿ. ಮತ್ತು ನಾನು ಕಿಚನ್ದು ಸ್ವಲ್ಪ ಐಟಮ್ಗಳನ್ನು ತೊಗೊಂಡಿದ್ದೀನಿ. ಅದ್ರದ್ದು ಕ್ವಾಲಿಟಿ ಎಲ್ಲ ಪರವಾಗಿಲ್ಲ. ನಾನು ನೆಕ್ಸ್ಟು ವೀಡಿಯೋದಲ್ಲಿ ಆದರೆ ನಿಮಗೆ ತೋರಿಸ್ಕೊಡ್ತೀನಿ. ವೀಕ್ ಮುಂಚೆ ಆರ್ಡರ್ ಮಾಡಿದ್ದೆ, ಮೀಶೋಯಿಂದ ಆರ್ಡ್ರ್ ಮಾಡಿರೋ, ಮೀಶೋಯಿಂದ ಬಂದಿರೋದಿದು, ಮೀಶೋಯಿಂದ ಆರ್ಡ್ರ್ ಮಾಡಿದ್ದೀನಿ. ಒಂದು ಆದಷ್ಟು ನಾನು ಈಗ ತೋರಿಸೋ ಟಾಪ್ದು ಎಲ್ಲನೂ ಸೈಡಲ್ಲಿ ಅದ್ರ ಫೋಟೋ ಮತ್ತು ಪ್ರೈಸ್ ವಿತ್ ಪ್ರೈಸಲ್ಲಿ ಫೋಟೋ ಹಾಕ್ತೀನಿ, ನೀವು ನೋಡ್ಕೋಬೋದು. ಇವಾಗ ಇದನ್ನು ನಿಮ್ಮ ಮುಂದೆನೇ ಓಪನ್ ಮಾಡ್ತಿದ್ದೀನಿ. ಒಂದು 5 ಟಾಪ್ಗಳಿಗೆ 632 ಏನೋ ಬೀಳುತ್ತೆ. ನಾನು ನಿಮಗೆ ಕೊಡ್ತಾ ಇರೋ ಟಿಪ್ಸ್ ಏನು ಅಂತಂದರೆ, ಫಸ್ಟ್ನೇದು, ನೀವು ಆನ್ಲೈನ್ ಶಾಪಿಂಗ್ ಮಾಡೋಕ್ಕೆ ಮುಂಚೆನೇ ಈಗ ನಿಮ್ಗೆ ಯಾವುದೋ ಒಂದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಕೊಳ್ಳಿ, ಅದೊಂದು 350 ರುಪೀಸ್ ಇರುತ್ತೆ. ಆದ ತಕ್ಷಣ ಇಷ್ಟ ಆಯಿತು 350 ರುಪೀಸ್ ಅಂದ್ಕೊಂಡು ಅದನ್ನು ಬೈ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ದಿನ ಅದನ್ನ ಬಿಟ್ಟು ಬಿಟ್ಟು ಅದೇ ಪ್ರಾಡಕ್ಟ್ನ ಏನಾದರೂ ನೋಡಿದ್ರೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಅದೇ ಪ್ರಾಡಕ್ಟು ಸಿಗುತ್ತೆ.
ನೋಡಿ, ಇದೊಂದು ಗ್ರೀನ್ ಮತ್ತು ಆರೆಂಜ್ದು ಬಂದಿದೆ. ಆ್ಯಕ್ಚುಲಿ ಇದು ಫೋಟೋದಲ್ಲಿ ಕಾಣಿಸ್ತಿರೋದೇ ಬೇರೆ ಥರ, ಅದೇ ಪಿಕ್ಚರ್ ಬರುತ್ತಲ್ಲ ಅದರಲ್ಲಿ. ಇಲ್ಲಿ ಬಂದಿರೋದೇ ಬೇರೆ ಥರ, ಗ್ರೀನು ಮತ್ತು ಆರೆಂಜು. ಇದು ಡಾರ್ಕ್ ಗ್ರೀನು, ಲೈಟ್ ಗ್ರೀನು, ಆರೆಂಜಲ್ಲಿ ಇದೆ. ಪಕ್ಕ ಇದು ಬೇರೆ ಥರನೇ ಇದೆ. ಅಲ್ಲಿ ನೋಡಿದ್ದಕ್ಕೂ ಇಲ್ಲಿ ನೋಡಿದ್ದಕ್ಕೂ ನಿಮ್ಮ ಮುಂದೆನೇ ಓಪನ್ ಮಾಡಿದ್ನಲ್ಲ ಇವಾಗ ತಾನೆ. ಅಷ್ಟು ಟಿಪ್ಸ್ ಏನಪ್ಪ ಅಂತಂದರೆ, ಪ್ರತಿಯೊಂದನ್ನು ನೀವು ಏನು ತಗೊಳಕ್ಕೆ ಅಂತ ನೋಡ್ತೀರಾ, ಆ ಪ್ರಾಡಕ್ಟ್ನ ಕೆಳಗಡೆ ಇಷ್ಟು ಜನ ತೊಗೊಂಡಿರೋದು ಮತ್ತು ಅವ್ರು ಕಾಮೆಂಟ್ ಹಾಕಿರೋದು ಎಲ್ಲ ಇರುತ್ತೆ. ಅದನ್ನು ಮಾತ್ರ ಚೆಕ್ ಮಾಡಿ, ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ. ಅದು ಆಗಿರ್ಬೋದು, ಫೋಟೋ ಮತ್ತು ಲೆಂತ್ ಆಗಿರ್ಬೋದು, pant size, any one photo with photo hockey comment ಮಾಡಿರ್ತಾರೆ. ನೀವು ಆದಷ್ಟು ಅದನ್ನು ಚೆಕ್ ಮಾಡಿ ಯಾವ ಪ್ರಾಡಕ್ಟ್ ತೊಗೊಳಕ್ಕೆ ಮುಂಚೆನೇ. ಇದು ಎರಡನೇ ಟಾಪು. ಇದು ಗ್ರೇ ಮತ್ತು ಬ್ಲ್ಯಾಕ್ ಅಲ್ಲಿ ಇದೆ. ಇದು ಆಲ್ಮೋಸ್ಟ್ ಚೆನ್ನಾಗಿದೆ. ಇವ್ರದ್ದು ಕ್ವಾಲಿಟಿ ಅದು ಹೋಲಿಸ್ಕೊಂಡ್ರೆ, ಫಸ್ಟ್ನೇದು ಹೋಲಿಸ್ಕೊಂಡ್ರೆ ಇದು ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದು ಟಿಪ್ಸ್ ಬಂದು ಏನಂತಂದರೆ, ನೀವೊಂದು ಪ್ರಾಡಕ್ಟ್ನ ನೋಡಿ ಇಷ್ಟ ಆಗಿ ಪರ್ಚೇಸ್ ಮಾಡಿದ್ದೀರಾ ಅಂತ ಆದಮೇಲೆ ಅದು ಬಂದಮೇಲೆ ಈ ಸೈಜ್ ವೇರಿಯೇಷನ್ ಇರುತ್ತೆ ಅಂದ್ಕೊಳ್ಳಿ, ಅಥವಾ ಒಂದು ಕ್ವಾಲಿಟಿ ಪ್ರಾಬ್ಲಮ್ ಆದರೂ ಅದನ್ನು ಎಕ್ಸ್ಚೇಂಜ್ ರಿಟರ್ನ್ ಮಾಡಿ. ಯಾಕಂದರೆ ನೀವು ಒಂದು 300-500 ರೂಪಾಯಿ ಅದಕ್ಕೆ ಅಂತ ಇನ್ವೆಸ್ಟ್ ಮಾಡಿ ತೊಗೊಂಡಿರ್ತೀರ. ತೊಗೊಂಡಾದಮೇಲೆ ನೀವು ಅದು ಸೈಜ್ ವೇರಿಯೇಷನ್ ಆಗಲಿ ಅಥವಾ ಕ್ವಾಲಿಟಿ ಇಶ್ಯೂ ಆಗಲಿ, ಅಯ್ಯೋ ನೀವು ಕೆಲವೊಬ್ಬರು ಹಂಗೇನೆ, ನಾನು ಒಂದೆರಡನ್ನ ಹಂಗೆ ಮಿಸ್ ಮಾಡ್ಕೊಬಿಟ್ಟಿದ್ದೀನಿ. ನಾನು ಯಾವುದನ್ನೇ ಆಗಲಿ ನನಗಿಷ್ಟ ಆಗಲಿಲ್ಲ, ಅದು ಕ್ವಾಲಿಟಿ ಸರಿ ಇಲ್ಲ ಅಂದರೆ ನಾನು ತಕ್ಷಣವೇ ರಿಟರ್ನ್ ಎಕ್ಸ್ಚೇಂಜ್ ಮಾಡ್ಕೊಂಬಿಡ್ತೀನಿ. ನೀವು ಏನೇ ಪ್ರಾಡಕ್ಟ್ ತೊಗೊಂಡ್ರು ಅದು ನಿಮಗೆ ಸೈಜಲ್ಲಾಗಿರ್ಬೋದು, ಕ್ವಾಲಿಟಿಲಾಗಿರ್ಬೋದು ಮಿಸ್ಸಾಗಿ ಬಂದರೆ ಅದನ್ನು ಎಕ್ಸ್ಚೇಂಜ್ ಅಥವಾ ರಿಟರ್ನ್ ಮಾಡಿಬಿಡಿ. ಸುಮ್ಮನೆ ಅದನ್ನ ಇಷ್ಟ ಇಲ್ದರೂ ಇಟ್ಕೊಂಡು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇದು ಮೂರನೇ ಟಾಪು. ಇದು ಯೆಲ್ಲೋ ಆ್ಯಂಡ್ ಬ್ಲೂ ಕಲರಲ್ಲಿದೆ. ಆಲ್ಮೋಸ್ಟ್ ಅಲ್ಲಿ ಕೊಟ್ಟಿರೋ ಪಿಕ್ಚರ್ಗೂ ಟಾಪ್ಗಳಿಗೂ ತುಂಬ ವೇರಿಯೇಷನ್ ಇದೆ ಅನಿಸುತ್ತೆ. ಅದು ನಾನು ಚೆಕ್ ಮಾಡಬೇಕು, ಅದು ಫೋಟೋ ಎಲ್ಲ ಓಪನ್ ಮಾಡಿ ನೋಡೋಣ. ಇದ್ರ ಕ್ವಾಲಿಟಿನೂ ಪರವಾಗಿಲ್ಲ, ಮನೆ ಹತ್ರ ಹಾಕ್ಕೋಬೋದು. ನೆಕ್ಸ್ಟ್ ಟಾಪ್ ಬಂದು ನಿಮಗೆ ಒಂದು ಸಲ ಹೋಮ್ ಟೂರ್ ಮಾಡಿ ಅಥವಾ ಕಬೋರ್ಡ್ದು ಬೀರು ನೋಡಿ ಅಲ್ಲಿ ಕಾಣಿಸ್ತಿದೆ ನಮ್ಮ ಕಬೋರ್ಡಲ್ಲ, ಆಲ್ಮೋಸ್ಟ್ ಇವಾಗಲೇ ಗೊತ್ತಾಗ್ತಿದೆ ನಿಮಗೆ. ಜೋಡಿಸ್ಕೊಂಡಿದ್ವಿ ಅಲ್ವಾ. ಒಂದು ಸಲ ಬೀರುದು ಮತ್ತು ಕಬೋರ್ಡ್ದು ಅದು ಒಂದು ದಿನ ವೀಡಿಯೋ ಮಾಡ್ತೀನಿ, ಯಾವ ರೀತಿ ಅಂತ ಜೋಡಿಸ್ಕೊಳ್ಳೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೂ ತೋರಿಸ್ತೀನಿ. ಇದು ನಾಲ್ಕನೇ ಟಾಪು. ಇದು ಬಂದು ನಿಮಗೆ ವೈಟ್ ಮತ್ತು ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ. ವೈಟ್ ಮತ್ತು ಬ್ಲ್ಯಾಕಲ್ಲಿ ನಾನು ನೋಡ್ತಿದ್ದೀರಲ್ಲ, ಇದ್ರದ್ದು ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗೇ ಇದೆ. ಹೇಳಿದ್ನಲ್ಲ, ಮನೆ ಹತ್ರ ಯೂಸ್ ಮಾಡ್ಕೋಬೋದು. ಇದು ಪಾರ್ಟಿ ಗೀಟಿಗೆಲ್ಲ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ನಾನು ಮಾಡಿರೋದು ಸೈಜು ಎಕ್ಸೆಲ್ಲಲ್ಲಿ ಟಾಪ್ಗಳನ್ನ ಬುಕ್ ಮಾಡಿರೋದು. ನನ್ನ ಯೂಟ್ಯೂಬ್ನ ತುಂಬ ಜನ, ಈ ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು, 2 ಮಂತ್ ಯೂಟ್ಯೂಬ್ ಜರ್ನಿಯನ್ನು ತುಂಬ ಜನ ನೋಡಿ, ಕೆಲವರು ನನಗೆ ಪರಿಚಯ ಇಲ್ಲದೆ ಇರೋದು ಯೂಟ್ಯೂಬು ಯಾರೋ ಗೊತ್ತಿಲ್ಲದೆ ಇರೋರು ಸಹ ಕಮೆಂಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಅವ್ರ ಕಮೆಂಟ್ ನೋಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾರೆ ನೀವು. Thank you so much ಅಂತ ಹೇಳ್ತೀನಿ. ಇದು ಬಂದು 5ನೇ ಟಾಪು. ಇದು ಸ್ಕೈ ಬ್ಲೂ ಮತ್ತು ಬ್ಲ್ಯಾಕ್ ಕಲರಲ್ಲಿದೆ. ಸ್ಕೈ ಬ್ಲೂ ಮತ್ತು ಬ್ಲ್ಯಾಕಲ್ಲಿ ನೋಡ್ತಿರ್ಬೋದು ನೀವು. I think ಇದನ್ನು ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿಗಳೆಲ್ಲ ಚೆನ್ನಾಗೇ ಇದೆ. ಮೋಸ್ಟ್ಲಿ ಅದು ಸರಿಯಾಗಿ ಬಂದಿಲ್ಲ. ನಾನು ಬುಕ್ ಮಾಡಿರೋ ಡಿಸೈನ್ಗಳೇ ಬೇರೆ, ಬಂದಿರೋ ಡಿಸೈನೇ ಬೇರೆ. ನೋಡಿ, ಈ ಥರ ಮಿಸ್ಟೇಕ್ ಮಾಡ್ಕೊಬೇಡಿ ನೀವು. ಬಂದ ತಕ್ಷಣವೇ ರಿಟರ್ನ್ ಆದರೂ ನಾಳೆಗೇ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಮಾಡಿಬಿಡಿ. ಅದು ತುಂಬ ಒಂದು ವರ್ಷನೇ ಆಗ್ತಾ ಬಂತು. ಇದು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಈ ಟಾಪುದು. ನಾನು ಇಲ್ಲಿ ತೋರಿಸ್ತಿರೋದು ನಿಮಗೆ ಎರಡೇ, ನಾನು ಇಲ್ಲಿಟ್ಟಿರೋದು ಎರಡೇ ಟಾಪು. ನಮ್ಮ ಮಮ್ಮಿ ಮನೆ ಚನ್ನಪಟ್ಟಣದಲ್ಲಿ 3 ಟಾಪ್ ಇಟ್ಟಿದ್ದೀನಿ. ಒಂದು ವರ್ಷದ ಮೇಲೆ ಆಯಿತು ಇದನ್ನೆಲ್ಲ ತೊಗೊಂಡು. ನೋಡಿ, ಇನ್ನೂ ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಸೂಪರಾಗಿ ಬಂದಿದೆ. ನೋಡಿ, ಇದು ಗ್ರೀನು ಮತ್ತು yellow and white dot dot ಬಂದಿದೆ. ಇದು ನೋಡಿ, ಎಷ್ಟು ಸಲ ವಾಶ್ ಮಾಡಿದ್ದೀವಿ ಆದ್ರೂ ಈ ಸಿಂಕ್ ಆಗೋದು ಮತ್ತು ಅಥವಾ ಶೇಡ್ ಥರ ಆಗೋದು ಅದು ಯಾವುದೂ ಆಗಿಲ್ಲ. ಇದೊಂದು ಮತ್ತು ಇದೊಂದು, ಇದ್ರ 5 ಟಾಪ್ ಹೇಳಿದ್ನಲ್ಲ, 5 ಟಾಪ್ ಜೊತೆನೇ ಇವೆರಡು. ಇದು ನೋಡಿ, ಇದೂ ಅಷ್ಟೇ ಸಿಂಕ್ ಆಗೋದು ಮತ್ತು ಶೇಡ್ ಆಗೋದು, ಬಿಸಿಲು ಒಣಗಾಕಿದಾಗೆಲ್ಲ ಆ ಥರ ಏನೂ ಆಗಿಲ್ಲ. ಇದು ಚೆನ್ನಾಗಿವೆ. ಒಂದು ವರ್ಷದ ಮೇಲೆ ಆಯಿತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಾನು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನನ್ನ ಮನೆ ಹತ್ರ ಯೂಸ್ ಮಾಡೋಣ ಅಂತಂದ್ಬಿಟ್ಟು ತೊಗೊಂಡಿದ್ದಿಲ್ಲ. ನೆಕ್ಸ್ಟು ಮೀಶೋಲಿ ಇವಾಗ ಒಂದು ವೀಕ್ ಮೇಲಾಯಿತು ಇದೊಂದು ಪರ್ಚೇಸ್ ಮಾಡಿದೆ. ನೋಡಿ, ಇದೊಂದು, ಇದು 200 ರುಪೀಸು. ಇದೂ ಅಷ್ಟೇ, ಫಸ್ಟು ನೋಡಿದಾಗ ಇದನ್ನು 240, 250 ಆ ಥರ ತೋರಿಸ್ತಿತ್ತು. ನಾನು ಒಂದೆರಡು ದಿನ ಬಿಟ್ಟು ಅದನ್ನೇ ಅದನ್ನೇ ಯಾವಾಗ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ 201 ಅಂತ ತೋರಿಸ್ತಿತ್ತು. ತಕ್ಷಣ ನಾನು ಬುಕ್ ಮಾಡಿ ತೊಗೊಂಡೆ, ಚೆನ್ನಾಗಿದೆ.
ನೋಡಿ, ಕ್ವಾಲಿಟಿನೂ ಚೆನ್ನಾಗಿದೆ. ಆ ಪ್ರೈಸ್ಗೆ ತೊಗೋಬೋದು ಅಂತ ಅನ್ನಿಸ್ತು. ಮತ್ತು ನೆಕ್ಸ್ಟು ಮೀಶೋದಲ್ಲೇ ನಾನು ಈ ಥರ ಒಂದು ಪ್ಯಾಂಟ್ಗಳು, ಶಾರ್ಟ್ ಪ್ಯಾಂಟ್ಗಳಿವು ನೋಡ್ತಿದ್ದೀರಲ್ವಾ? ಇದೂ ಅಷ್ಟೇ ಒಂದು 5 ಪ್ಯಾಂಟು, ಕಲರ್ಸ್ ಕಲರ್ಸ್ ಪ್ಯಾಂಟ್ಗಳನ್ನ ತೊಗೊಂಡಿದ್ದು ನಾನು. ನೋಡ್ತಿದ್ದೀರಲ್ವ, ಇಷ್ಟೇ ಶಾರ್ಟ್ಸ್ ಪ್ಯಾಂಟ್ಗಳಿವು. ಅದು ಇದ್ರ ಕಲರ್ಸ್ ಎಲ್ಲ ನಾನು ಆದಷ್ಟು ಈ ಸೈಡಲ್ಲಿ ಫೋಟೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಬ್ಲ್ಯಾಕು ಮತ್ತು ರೆಡ್ಡು, ವೈಟು, ಗ್ರೀನು, ಬ್ಲೂ ಏನೋ ಬಂದಿದೆ ಐದು. ಇದೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ನಾನು ಒಂದು ಇಯರ್ ಮೇಲೆ ಆಯಿತು ತೊಗೊಂಡು ಇದನ್ನು. ಇದು ಅಷ್ಟೇ ಚೆನ್ನಾಗಿದೆ. ಮತ್ತು ಇದೊಂದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ನಾನು, ಸಖತ್ತಾಗಿದೆ. ಇದು ಬಂದು 400 ರುಪೀಸ್. ನನಗೆ ತುಂಬ ಇಷ್ಟವಾಗಿರುವಂಥ ಫ್ರಾಕ್ ಇದು. 400 ರುಪೀಸ್ ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಕ್ವಾಲಿಟಿನೂ ಚೆನ್ನಾಗಿದೆ. ಸಿಂಕ್ ಆಗೋದಾಗಲಿ ಅಥವಾ ಈ ಬಣ್ಣ ಹೋಗೋದು ಮತ್ತು ಶೇಡ್ ಆಗೋದು ಅದೆಲ್ಲ ಆಗಿಲ್ಲ. ಸುಮಾರು ಸಲ ವಾಶ್ ಮಾಡಿದ್ದೀನಿ ಇದನ್ನ. ಇದನ್ನು ತೊಗೊಂಡಾಗಲೇ ಒಂದು ವರ್ಷ ಆಗ್ತಾ ಬರ್ತಿದೆ ನೋಡಿ, ತೋರಿಸ್ತೀನಿ. ಆಲ್ಮೋಸ್ಟ್ ಇದ್ರದ್ದು ಒಂದು ಯಾವ್ದಾದ್ರು ಫೋಟೋ ಇದ್ದರೆ ಶೇರ್ ಪಕ್ಕ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೀವು ಈ ಥರ online shopping ಮಾಡೋಕ್ಕೆ ಮುಂಚೆನೇ ಆದಷ್ಟು ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನೀವು ನೋಡಿದ ತಕ್ಷಣವೇ ಅದನ್ನ ಬೈ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ವೆಯ್ಟ್ ಮಾಡಿ ಒಂದು 2-3 ಡೇಸು. ನೆಕ್ಸ್ಟು ಆ ಪ್ರಾಡಕ್ಟ್ನ ರಿವ್ಯೂಸ್ನ ಚೆಕ್ ಮಾಡಿ, ಅದನ್ನಂತೂ ಮರಿಬೇಡಿ. ಮೂರನೇದು, ಆ ಪ್ರಾಡಕ್ಟ್ಗಳನ್ನ ನಿಮ್ಗೆ ಇಷ್ಟ ಆಗಲಿಲ್ಲ, ಸೈಜ್ ವೇರಿಯೇಷನ್ನು ಅಥವಾ ಕ್ವಾಲಿಟಿ ಏನೇ ಇಶ್ಯೂ ಆದರೂ ಕೂಡ ನೀವು Return ಆರ್ ಎಕ್ಸ್ಚೇಂಜ್ ಮಾಡಿ. ಸುಮ್ಮನೆ ಇಷ್ಟ ಇಲ್ಲದಿರೋದನ್ನೆಲ್ಲ ದುಡ್ಡು ಕೊಟ್ಟು ತೆಗೆದಿಟ್ಕೊಂಡು ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನೆಕ್ಸ್ಟ್ ನೀವು Return ಆರ್ ಎಕ್ಸ್ಚೇಂಜ್ ಮಾಡಿದ್ರೆ ಅದೇ ದುಡ್ಡಿನಿಂದ ಇಷ್ಟ ಆಗಿರೋ ಪ್ರಾಡಕ್ಟ್ನ ತೊಗೊಂಡು ಖುಷಿಯಾಗಿರ್ಬೋದಲ್ವ. ನೀವು ಈ ಟಿಪ್ಸ್ನ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದೀರೋ ಅದೇ ರೀತಿ ಸಪೋರ್ಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much.